ನಿನ್ನೆ ದಿನಾಂಕ 1-1-2025 3ರಿಂದ 3:30 ಗಂಟೆ ಒಳಗಡೆ ಈ ಹುಬ್ಬಳ್ಳಿ ಗಬ್ಬೂರು ಹತ್ತಿರ ಇರತಕ್ಕ ಕನ್ಸ್ಟ್ರಕ್ಷನ್ ಕೆಎಲ್ಇ ಮೆಡಿಕಲ್ ಕಾಲೇಜ್ ಕನ್ಸ್ಟ್ರಕ್ಷನ್ದಲ್ಲಿ ಕೆಲಸ ಮಾಡ್ತಕ್ಕಂಥ ಬುಲ್ಲು ಮಾಂಜಿ ಆತ, ಈತನು ಬಿಹಾರ್ ರಾಜ್ಯದವನು. ಈತನ ಜೊತೆಗೆ ಇತರ ಆರೋಪಿತರು ಅಕ್ರಮ ಕೂಟ ರಚಿಸಿಕೊಂಡು ಆತನ ಮೇಲೆ ದೈಹಿಕ ಹಲ್ಲೆ ಮಾಡಿದ್ದಿರುತ್ತದೆ ಮತ್ತು ಕಟ್ಟಿಗೆ ಇತರ ವಸ್ತುಗಳಿಂದ ಹೊಡೆದಿದ್ದರಿಂದ ಅವನಿಗೆ ಗಾಯಗಳಾಗಿದೆ. ಇದನ್ನು ನಾವು ಗಂಭೀರವಾಗಿ ಪರಿಸಿಕೊಂಡು ಪ್ರಕರಣ ದಾಖಲಿಸಿಕೊಂಡು ಇದರಲ್ಲಿ ಕೂಡ ನಾವು 4 ಜನ ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದೇವೆ. ಸುಗ್ರೀವ್ ರಾಜಾರಾಮ್ ಶರ್ಮಾ, ನವೀನ್ ಅಶೋಕ್ ರಾಯ್ ಮತ್ತು ಶಿವಕುಮಾರ್ ಅಚ್ಚೇಲಾಲ್, ಗೋವಿಂದ್ ಪ್ರೇಮ್ ಕುಮಾರ್, ಇವರೆಲ್ಲ ಉತ್ತರ ಪ್ರದೇಶ ರಾಜ್ಯದವರು. ವಿಕ್ಟಿಮ್ ಏನಂದ್ರೆ ಇವನು ಬಿಹಾರ್ ರಾಜ್ಯದವ. ಇದು ಕೂಡ ತನಿಖೆ ಮುಂದುವರೆದಿದೆ.
ಸರ್, ಈಗ ಪ್ರತಿಯೊಂದು ಘಟನೆಗಳು ಕೇವಲ ಈ ಕ್ಷುಲ್ಲಕ ಕಾರಣದಿಂದ, ಹಳೆ ವೈಷಮ್ಯದಿಂದ ಈ ರೀತಿ ಚಾಕು ಸ್ಟ್ಯಾಬಿಂಗ್ ಈ ಥರ ಆಗ್ತಾ ಇದೆ.
ಸಾಹೇಬ್ರೆ, ಸಾಹೇಬ್ರೆ.
ಅದು ಹಾಡಹಗಲೇ ಈ ಥರ ಆಗ್ತಾ ಇರೋದು ಎಲ್ಲೋ ಒಂದು ಕಡೆ ಸಾರ್ವಜನಿಕರಿಗೂ ಸಾಕಷ್ಟು ಆತಂಕ ಮನೆ ಮಾಡ್ತಾ ಇದೆ ಸರ್.
ಇಲ್ಲ, ಅದಕ್ಕೆ ನಾವು ಏರಿಯಾ ಫ್ಯಾಮಿಲೈಸೇಷನ್, ಏರಿಯಾ ಡಾಮಿನೇಷನ್ ಇಡ್ತಿದ್ದೀವಿ. ಅದಕ್ಕೆ ಇಂಥ ರೂಢಿಗತ ಅಪರಾಧ ಗುರುತು ನಾವು ಎಕ್ಸ್ಟಾರ್ಮೆಂಟ್ ಪ್ರಪೋಸಲನ್ನು ರೆಡಿ ಮಾಡಿದ್ದೇವೆ. ಶೀಘ್ರದಲ್ಲೇ ಜಾರಿಗೆ ತರ್ತೀವಿ.
ಸರ್, ಒಂದು ವಾರದೊಳಗೆ ಜಾಸ್ತಿ ಆಗ್ತದೆ ಈ ಥರ ಘಟನೆಗಳು. ಅದಕ್ಕೇನೋ ಜಾಸ್ತಿ ಒಂದು ಏನಾರ implement ಮಾಡಬೇಕು.
ಈಗ back to back, back to back ಆಗ್ತದೆ.
ಅದಕ್ಕೆ ನಾವು ಈ ಹಳೆ ಹುಬ್ಬಳ್ಳಿ ಈ ರೀತಿ ಜರುಗಿದಂಥ ಠಾಣೆ ವ್ಯಾಪ್ತಿಯಲ್ಲಿ ನಾವು ಪ್ರತಿದಿನವೂ ಏರಿಯಾ ಫ್ಯಾಮಿಲೈಸೇಷನ್ ಇರ್ಬೋದು, ಬೈಕ್ ಪೆಟ್ರೋಲಿಂಗ್ ಇರ್ಬೋದು ಮತ್ತು ಫುಟ್ ಪೆಟ್ರೋಲಿಂಗ್ ಕೂಡ ನಿರಂತರವಾಗಿ ಇಲ್ಲಿ ನಾವು
ಕಂಟಿನ್ಯೂ.
ಸರ್, ನೀವು ಏರಿಯಾ ಡಾಮಿನೇಷನ್ ಮಾಡ್ತಾ ಇದ್ದೇವೆ, ಮತ್ತೊಂದು ಮಗ್ದೊಂದು ಅಂತೆಲ್ಲ ಕ್ಲೇಮ್ ಮಾಡ್ತಾ ಇದ್ದೀರಿ.
ಸ್ಪೆಷಲಾಗಿ ಈ ಸೆಷನ್ ಆಯ್ಕೆ ಮಾಡ್ಕೊಳ್ಳೋದು.
ಯಾವ ಕತ್ತಲದಲ್ಲಿ ನಡಿಬೇಕಾಗಿತ್ತು ಪ್ರಕರಣಗಳು ಬೆಳಕಿನಲ್ಲಿ ನಡೀತಾ ಇದಾವಲ್ಲ.
ಹಗಲೊತ್ತಿನಲ್ಲೇ ನಡೀತಾ ಇದೆ ಸರ್. ಯಾಕೆ ಬೀಟ್ ವ್ಯವಸ್ಥೆಯಲ್ಲಿ ಯಾಕೆ ವೀಕ್ನೆಸ್ ಆಗ್ತಾ ಇದೆ ಅಂತ?
ಅಂದ್ರೆ ನಿಮ್ ಪೊಲೀಸಿಂಗ್ ಎಲ್ಲಿ ಹೋಗಿದೆ ಅಂತ.
ಅದೇ ಬೀಟ್ ವ್ಯವಸ್ಥೆ ನಾವು ಆದ್ದರಿಂದ ಈ ಯಾವ್ಯಾವ ಬೀಟ್ಗಳಲ್ಲಿ ಯಾವ ರೀತಿ ಸೆನ್ಸಿಟಿವನ್ನು ಆಯ್ಕೆ ಮಾಡ್ಕೊಂಡು ನಾವು ನಿರಂತರವಾಗಿ ಸಾರ್ವಜನಿಕರೊಂದಿಗೆ.
ಸರ್, ಒಂದು ಬೀಟನ್ನು ಕೂಡ ನಡೀತಾ ಇಲ್ಲ. ಯಾವ ಬೀಟ್ ಕಮಿಟಿಯಲ್ಲಿ ನೀವು ಯಾವ ಜನರುಗಳಿಗೆ ಹಾಕಿರ್ತೀರಿ, ಒಂದ್ ದಿವಸ ಹೋಗಿ ನಿಮ್ ಬೀಟ್ನವ್ರು ಹೋಗಿ ಸೈನ್ ಮಾಡಿಸ್ಕೊಂಡ್ ಬರ್ತಾರೆ, ನಾವು ಮೀಟಿಂಗ್ ಮಾಡಿದ್ದೇವೆ ಅಂತ. ಅದರಿಂದ ಪೊಲೀಸಿಂಗ್ ಆಗತ್ತಾ ಸರ್?
ಇಲ್ಲ, ನಾವು ಬೀಟ್ ಸಿಬ್ಬಂದಿಗಳ ಜೊತೆಗೆ ನಿರಂತರ ಸಭೆ ಮಾಡಿ ಏರಿಯಾ ಫ್ಯಾಮಿಲೈಸೇಷನ್ ಕೂಡ ನಾವು ಬೀಟ್ಸ್ ಮೆಂಬರ್ಸ್ ಕೂಡ ಕರೆದು ಕೂಡ ಸಭೆಯಲ್ಲಿ ನಾವು ಭಾಗವಹಿಸ್ತೇವೆ. ಅದರಲ್ಲಿ ಕೂಡ ನಾವು ಸಾರ್ವಜನಿಕರಿಗೆ ಕೇಳ್ತೇವೆ, ನಿಮ್ಮಲ್ಲಿ ಏನಾದರೂ ಯಾವುದೇ ಏನಾದರೂ ಇಶ್ಯೂಸ್ ಇದೆ ಏನಿದೆ ಅಂಥೇಳಿ. ಆ ಏರಿಯಾ ಫ್ಯಾಮಿಲೈಸೇಷನ್ ಸಾರ್ವಜನಿಕ ಸಭೆ ಮಾಡೋದ್ರಲ್ಲಿ ಕೂಡ ಈ ಪ್ರಶ್ನೆಯನ್ನು ನಾವು ಎತ್ತಿದ್ದೀವಿ. ಮುಂದುವರೆದು ಕೂಡ ಇದು ಕಂಟಿನ್ಯೂಸ್ ಮಾಡ್ತೀವಿ. ಎಸ್ಪೆಷಲಿ ಈ ಸೆಷನಲ್ಲಿ ನಾವು ಸೆಲೆಕ್ಟೆಡ್ಗೆ ಪ್ರತಿದಿನವೂ ನಾವು ಇದನ್ನು ಮುಂದುವರಿಸ್ತೀವಿ. Okay, done, thank you.